ನಮಸ್ಕಾರ ವೀಕ್ಷಕರೇ, Ashwini Adige Mane ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಹಿಂದಿನ ಕಾಲದ ಅಡಿಗೆಗಳು ಎಷ್ಟು ರುಚಿ ಇತ್ತೋ ಅಷ್ಟೇ ಆರೋಗ್ಯಕ್ಕೆ ಒಳ್ಳೆಯದು. ಆದರೆ ಈಗಿನ ಜನರೇಷನ್ ಇವನ್ನೆಲ್ಲ ಮರೆಯುತ್ತಾ ಬಂದಿರೋದು ವಿಪರ್ಯಾಸ. ಇವತ್ತು ನಾನು ಹೊಸ ವಿಧಾನದಲ್ಲಿ ರುಚಿಯಾದ ಸೌತೆಕಾಯಿ ಕಲ್ತಪ್ಪ ಹೇಗೆ ಮಾಡೋದಂತ ಹೇಳಿಕೊಡುತ್ತೇನೆ ಬನ್ನಿ. ಮೊದಲಿಗೆ ಒಂದು ಗ್ಲಾಸ್ ಅಕ್ಕಿ ಹಾಕ್ಕೊಳ್ಬೇಕು. ನಂತರ ಅದಕ್ಕೆ ಸ್ವಲ್ಪ ಉದ್ದಿನಬೇಳೆ ಜೊತೆಗೆ ಮೆಂತೆಯನ್ನು ಹಾಕಿ 4 ಅಥವಾ 5 ಗಂಟೆಗಳ ಕಾಲ ನೆನೆಸಿಟ್ಟುಕೊಳ್ಳಬೇಕು. ಈಗ ಇದನ್ನು ಚೆನ್ನಾಗಿ ರುಬ್ಬಿಕೊಳ್ಳೋಣ. ನಂತರ ಇದಕ್ಕೆ ಸ್ವಲ್ಪ ತೆಂಗಿನಕಾಯಿ ತುರಿ ಜೊತೆಗೆ ಒಂದು ಸೌತೆಕಾಯಿಯನ್ನು ಹಾಕಿ ಮಿಕ್ಸ್ ಮಾಡಿಕೊಳ್ಳಿ. ಈಗ ಚೆನ್ನಾಗಿ ಮಿಕ್ಸ್ ಆಗಿದೆ. ಮಿಕ್ಸ್ ಆದ ನಂತರ ಇದಕ್ಕೆ ಸ್ವಲ್ಪ ಬೆಲ್ಲವನ್ನು ಹಾಕಿಕೊಳ್ಳೋಣ. ನಂತರ ರುಚಿಗೆ ಬೇಕಾದಷ್ಟು ಉಪ್ಪನ್ನು ಹಾಕಿಕೊಳ್ಳಬೇಕು. ಈಗ ಎಣ್ಣೆ ಕಾದಿದೆ. ನೀವು ಸ್ವಲ್ಪ ಕಡಿಮೆ ಎಣ್ಣೆ ಹಾಕ್ಕೊಂಡು ಕೂಡ ಮಾಡ್ಕೋಬೋದು. ಎಣ್ಣೆ ಕಾದ ನಂತರ ಈರುಳ್ಳಿಯನ್ನು ಹಾಕ್ಕೊಳ್ಬೇಕು. ಈರುಳ್ಳಿ ಹಾಕಿದ ನಂತರ ಬಾಣಲೆಗೆ ಹಿಟ್ಟನ್ನು ಹಾಕಬೇಕು. ಬೆಂದ ನಂತರ ತೆಗೆದರೆ ನಮಗೆ ರುಚಿಯಾದ ಕಲ್ತಪ್ಪ
ಸವಿಯಲು ಸಿದ್ಧ.